ನಮಗೆ ಭಾಳ ಕೆಟ್ಟ ಸಮಸ್ಯೆ ಐತ್ರಿ, ಭಾಳ ಬಡ್ದಾರ್ರಿ. ಮತ್ತು ಕಣ್ಣಾಗ ಖಾರ ಪುಡಿ ಹಾಕ್ಯಾರ್ರಿ, ರಿವಾಲ್ವಾರ್ ತೋರ್ಸ್ಯಾರ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಮೂರು ದಿವ್ಸ ಅಂತೂ ಭಾಳ ಬಡ್ದಾರ್ರಿ.
ಇಟ್ಟಂಗಿ ಬಟ್ಟಿ ಮನುಷ್ಯರಿಗೆ ಹೆಂಗ್ ಹೊಡೆದಾರಪ್ಪ ಅಂದ್ರೆ ಏನ ದನಗಳಿಗೆ ಪಾಡ, ದನಗಳಿಗಿಂತ ಹತುತ್ತು ಹೊಡೆದಾರ್ರಿ. ಮನುಷ್ಯರಿಗಿನ್ನ ದನಗಳಿಗೆ ಕಿಮ್ಮತ್ತದ, ಮನುಷ್ಯರ್ ಕಿಮ್ಮತ್ ಇಲ್ದಂಗ ಹೊಡೆದಾರ.
eedina dot com ನಮ್ಮ ಕರ್ನಾಟಕ ನಡೆದ ಐವತ್ತು ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ. ಮೂವರು ಕಾರ್ಮಿಕರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರುವ ಹೃದಯ ವಿದ್ರಾವಕ ಘಟನೆ ವಿಜಯಪುರದ ಹೊರವಲಯದ ಗಾಂಧಿನಗರದ ಸ್ಟಾರ್ ಚೌಕ್ ಬಳಿ ಇರುವ ಇಟ್ಟಿಗೆ ಭಟ್ಟಿಯಲ್ಲಿ ನಡೆದಿತ್ತು. ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದ್ದಂತೆ ಜನರು ಭಾರಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಇಟ್ಟಿಗೆ ಭಟ್ಟಿ ಮಾಲೀಕ ಖೇಮು ರಾಖೋಡ್ ಮತ್ತು ಅವನ ಸಂಗಡಿಗರು ಪೈಪ್ಗಳಿಂದ ಕಾರ್ಮಿಕರಿಗೆ ಹೊಡೆದು ಅಮಾನವೀಯವಾಗಿ ವರ್ತಿಸಿದರು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿಕ್ಲಿಕ್ಕಿ ಗ್ರಾಮದವರಾದ ಸದಾಶಿವ್ ಮಾದರ, ಸದಾಶಿವ್ ಬಬ್ಲಾದಿ, ಉಮೇಶ್ ಅನ್ನೋರು ಹಬ್ಬಕ್ಕೆ ಅಂತ ಊರಿಗೆ ಹೋಗಿದ್ರು. ಊರಿಗೆ ಹೋಗಿ ವಾಪಸ್ ಬರೋಕೆ ವಿಳಂಬ ಮಾಡಿದ್ದಾರೆ ಅಂತ ಆರೋಪಿಸಿ ದುರುಳರು ಹಲ್ಲೆ ಮಾಡಿದ್ದಾರೆ. ಇನ್ನು ಘಟನೆಗೆ ಸಂಬಂಧಿಸಿದಂತೆ ಆರೋಪಿಗಳನ್ನ ಬಂಧಿಸಲಾಗಿದೆ. ಈ ಘಟನೆ ಬಗ್ಗೆ ಸಂತ್ರಸ್ತರು ಹಾಗೂ ಮುಖಂಡರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಹ್ಮ್
ಇಂಥವ್ರು ಕಳ್ಳತನ ಮಾಡ್ಕೊಂಡು ಹೋಗಕ್ಕೆ ಬಂದಿರಿ ಮಕ್ಕಳ್ರೆ ಅಂತ ತಿಳಿಸಿಂದ
ಹ್ಮ್
ಪೈಪ್ಲೆ ಸ್ಪೀಕರ್ ಪೈಪ್ಲೆ ಬಡಿದು ಹಣಮಾರಿ ಮಾಡೋದು.
ಅಲ್ಲ, ಕಾರಣ ಏನಂತ ಎದಕ್ ಹೊಡ್ಯಕ್ಕ?
ಹಾಂ ಹಾಂ ಈಗ ಸ ಅದಾರ ಏನು ಹೇಳತ್ತೀನಿ ಈಗ ನೀವು ಕೊಡು ಕಳ್ಳತನ ಮಾಡ್ಕೊಂಡು ಹೋಗಕ್ಕೆ ಬಂದಿರಿ ಅಂತ ತಿಳಿಸಿಂದ ಕರೆಸಿದವ್ರು ಅವರೇ, ಬಡಿಯಾಕತ್ತವ್ರು ಅವರೇ.
ಹ್ಮ್ ಹಾ, ಎಷ್ಟು ತಿಂಗಳಿಂದ ಕೆಲಸ ಮಾಡ್ತೀನಂದ್ರಿ?
ಪೈಲೆ ಎರಡು ತಿಂಗಳಿಂದ ಪೈಲೆ ಕೆಲಸ ಮಾಡ್ತಿದ್ರು ಅವ್ರಲ್ಲಿ. ನಾವು
ಎರಡು ತಿಂಗಳು ದುಡ್ದದ್ದೆಲ್ಲ ದುಡ್ಡು ಕೊಟ್ರ?
ಆದ್ರೆ ದುಡ್ಕೊತ ದುಡ್ಡು ತೊಗೊಂಡಿದ್ದೀವಿ ರೀ.
ದುಡ್ಡು ತಗೊಂಡ್ರಿ?
ಹಾಂ, ಹದಿನೈದು ದಿವ್ಸ ಪೇಮೆಂಟ್ ಕೊಡ್ತಿದ್ರು.
ಹಾ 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 ಎಷ್ಟು ಕೊಡ್ತಿದ್ರು?
ಹಾಂ, ಕೊಡ್ತಿದ್ರು. ಅದು ಸಾವಿರಕ್ಕೆ ಆರುನೂರು ರೂಪಾಯಿ ಕೊಡ್ತಿದ್ರು ನಮ್ಗೆ.
ಆರ್ನೂರು ರೂಪಾಯಿ.
ಹಾಂ ಹಾಂ ಕೊಡ್ತಿದ್ರು ಇಷ್ಟೇ.
ಹ್ಮ್ ಹ್ಮ್ ಹ್ಮ್
ಮತ್ತು ನಮಗೆ ಕಣ್ಣಾಕಾರ ಹಾಕೋದು, ಬಡಿಯೋದು, ಸಿಂಚರಿಂಚ ಕೊಡೋದು, ಇಷ್ಟನ್ನು ಮನೆ ಮಾಡ್ಯಾಳ್ರಿ. ಅದಕ್ಕಾಗಿ ಇದು ಮಾಡ್ರಿ.
ಅದಕ್ಕೆ ನೀವೇನ್ ಮಾಡಿದ್ರಿ ಅಷ್ಟೆಲ್ಲ ಮಾಡಿದ್ರಿ?
ಅವ್ರೇನು ಇಲ್ಲಿ ಪೊಲೀಸ್ ತಾನಿಸಿಂದ ನಮ್ಮನ್ನ ಇದು ಶಾಸ್ತ್ರಿನಾರ ತಾನಿಸಿಂದ ಕಂಪ್ಲೇಂಟ್ ಕೊಟ್ಟಿಸಿಂದ ನಮ್ಮನ್ನ ಇಲ್ಲಿ ಸರ್ಕಾರ ದವಾಖಾನೆಗೆ ಅಡ್ಮಿಟ್ ಮಾಡ್ಯಾರ.
ಹ್ಮ್ ಹಾ, ಓಕೆ, ನಿಮ್ಮ ಹೆಸರು?
ಇಷ್ಟೇ. ಸದಾಶಿವ ಚಂದ್ರಪ್ಪ ಬಬಲಾದಿ.
ಹ್ಮ್.
ನನ್ನ ಹೆಸರು ಉಮೇಶ್ ಮಳಪ್ಪ ಮಾದರತ್ ರೀ.
ಹಾ.
ನಾವು ಇಲ್ಲಿ ಇಟಂಗಿ ಕೆಲ್ಸಕ್ಕಂತ ಬಂದಿದ್ದೇವೆ ರೀ.
ಹಾ.
ಸಂಕ್ರಮಣ ದೇಶದಿಂದ ರಜಾ ತೊಗೊಂಡು ಎರಡು ದಿನ ಊರಿಗೆ ಹೋಗಿದ್ದೇವೆ ರೀ.
ಹಾ.
ಊರಿಗೆ ನಾವು ಫೋನ್ ಹಚ್ಚಿದ್ವಿ ರೀ, ಮಾಲಕರ ನೀವು ಭಾಳ ರಾತ್ರಿ ಹಗಲ ದುಡಿಸ್ತಿರತ್ತ, ನಾವು ಬರೋದಿಲ್ಲ ರೀ ಅಂದೇವು ರೀ. ಆಯ್ತಪ್ಪ ಬರ್ರಿ, ನಿಮ್ಮ ಹಿಸಾಬ್ ಮಾಡ್ಕೊಂಡು ಭಾಳ ಐತ್ರಿ ನಮ್ಮ ಬಾಂಡ್ಯದು ಅಂತ ಕರ್ಸಿದ್ರಿ.
ಹ್ಮ್.
ಕರ್ಸಿ ರಾತ್ರಿ ಹೊಡ್ಯಾಕೆ ಚಾಲು ಮಾಡಿದ್ರಿ. ನಾವು ಮಂದಿನ ಕರ್ಸೋದು, ಕುಡ್ಸೋದು, ಹೊಡ್ಸೋದು ಮಾಡ್ಯಾರ, ಟಾರ್ಚರ್ ಮಾಡ್ಯಾರ ರೀ.
ಹ್ಮ್. ಹ್ಮ್.
ಇಷ್ಟು ಎರಡು ತಿಂಗ್ಳು ಮೊದ್ಲು ದುಡಿದಿವ್ರಿ, ಮೋಸ ಮಾಡ್ಯಾರ ಕರೆಸಿ ಹೊಡೆದು.
ಹ್ಮ್. ನೀವೇನ್ ಮಾಡಿದ್ರಿ ಆ ಥರ ಒಡೆ ಒಡೆ?
ಏನು ಮಾಡಿಲ್ಲ ಸರ್. ಕರ್ಸಿದಾರ ಅವ್ರವ್ರು, ಹೊಡೆದಾರ ಅವ್ರವ್ರು.
ಎಷ್ಟು ತಿಂಗಳಿಂದ ಕೆಲಸ ಮಾಡೋದು?
ಎರಡು ಎರಡು ತಿಂಗಳು ಆತ್ರಿ ನಾವು ಮಾಡತ್ತಾರ.
ಹ್ಮ್ ಹ್ಮ್.
ನಾವು ಈಗ ವಾಲ್ ಏನಂತೆ ಆ ಟಾರ್ಚರ್ ಮಾಡಿದಾರೆ.
ನಿಮಗೆ ದುಡ್ದದ್ದೆಲ್ಲ ದುಡ್ಡು ಕೊಟ್ರ?
ಹಾಂ, ಕೊಟ್ಟಾರ ರೀ. ಇಸ್ಕೊಂಡೇವ್ರಿ ನಾವು ಕಂತ್ರಿ.
ಕೊಟ್ಟಾರ.
ಹಾಂ ರೀ, ಸಾವಿರಕ್ಕೆ ಆರುನೂರು ರೂಪಾಯಿ ಅಂತ ಕೊಟ್ಟರು.
ನಿಮ್ಮ ಹೆಸರು?
ಉಮೇಶ್ ಮಾಳಪ್ಪ ಮಾದರ್, ಚಿಕ್ಕಲ್ಕೇರಿ, ಜಮಖಂಡಿ ತಾಲೂಕು.
ಏನ್ ಕೆಲಸ ಮಾಡ್ತಿದ್ರು ನೀವು?
ನಾವು ಇಟ್ಟಂಗಿ ಬಟ್ಟಿ ಕೆಲಸ ಮಾಡ್ತಿದ್ವಿ ರೀ.
ಎಲ್ಲಿ ಮಾಡ್ತಿದ್ರು?
ಇಲ್ಲಿ ಸ್ಟಾರ್ ಚೌಕ್ ರೀ, ಸ್ಟಾರ್ ಚೌಕ್ ನಂತರ ದೇಡ್ ಕಿಲೋಮೀಟ್ರ್ ಅದು.
ಹ್ಮ್. ಹಾಂ ಹಾಂ.
ಕೇಮೂರು ರಾಠೋಡ್ ಅಂತ ಮಾಲಕ್ ರೀ.
ಹಾಂ.
ನಾವು ಸಂಕ್ರಮಣಕ್ಕೆ ಹೋಗಿದ್ದೀವಿ ರೀ.
ಹಾಂ.
ಸಂಕ್ರಮಣಕ್ಕೆ ಹೋಗಂಟ್ಲೆ ಬಾ ಅಂತ ಕರೆಸಿದ್ರು ರೀ. ಎರಡು ದಿವ್ಸ ಬಿಟ್ಟು ನಮ್ಮನ್ನು ಭಾಳ ಬಡದ್ರು ರೀ ಅವ್ರು.
ಹ್ಮ್. ಎದಕ್ಕೆ ಕೊಡ್ತಾರೆ?
ಅವ್ರು ಏನು ಮಾತಾಡ್ರಿ ಏನಿಲ್ಲ ಅಂತ ಅವ್ರು ಕರೆಸಿದ್ರು ನಮಗೆ.
ಹ್ಮ್.
ಎದಕ್ಕೆ ಕರೆಸಿದ್ರು ರೀ? ಲೆಕ್ಕ ಮಾಡ್ಕೊಂಡು ಬಾಂಡೆ ಹೋಯ್ತ್ರಿ ಬರ್ರಿ ಅಂತ ಕರೆಸಿದ್ರು.
ಹ್ಮ್ ಹ್ಮ್.
ಸಿಕ್ಕಾಪಟ್ಟೆ ಬಡ್ದಾರ ನಮ್ಗೆ ಪೈಪ್ಲೆ.
ಹ್ಮ್. ಅದರಿಂದ ಏನಾಗೈತೆ ಹೊಡೆದಿರೋದ್ರಿಂದ ನಿಮ್ಗೆ ಏನು ಸಮಸ್ಯೆ ಆಗೈತೆ?
ನಮಗೆ ಭಾಳ ಕೆಟ್ಟ ಸಮಸ್ಯೆ ಐತ್ರಿ, ಭಾಳ ಬಡ್ದಾರ ರೀ. ಮತ್ತು ಕಣ್ಣಾಗ ಖಾರ ಪುಡಿ ಹಾಕ್ಯಾರ ರೀ, ರಿವಾಲ್ವಾರ್ ತೋರ್ಸ್ಯಾರ ರೀ.
ಹಾಂ ಹಾಂ. ಹ್ಮ್.
ಮತ್ತು ಮೂರು ದಿವ್ಸ ಅಂತೂ ಭಾಳ ಬಡ್ದಾರ.
ಮೂರು ದಿವಸ.
ಹಾಂ,
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ?
ನಾವು ಇಲ್ಲಿ ಎರಡು ತಿಂಗಳು ಎರಡೂವರೆ ತಿಂಗಳು ಮಾಡೀವಿ ರೀ.
ಹ್ಮ್.
ಆ ಪೈಲಕ್ಕೆ ಆ ಕಡೆ ನಮ್ಮ ಊರ ಕಡೆ ಮಾಡ್ತಿದ್ದೀವಿ ರೀ.
ಹ್ಮ್ ಹ್ಮ್ ಹ್ಮ್. ನಿಮ್ಮ ಹೆಸರು?
ನಮ್ಮ ಹೆಸರು ಸದಾಶಿವ ಬಸಪ್ಪ ಮಾದಾರ್.
ಯಾವ ಊರು ನಿಮ್ದು?
ನಮ್ಮ ಚಿಕ್ಕಲ್ಕಿರಿ, ಜಮಖಂಡಿ ತಾಲೂಕು.
ಹಾಂ.
ಇವತ್ತು ನಾನು ಬಿಜಾಪುರಕ್ಕೆ ಬಂದಿದ್ದೇನೆ. ಆಗಿರೋ ಘಟನೆ ನೋಡಿ ವಿಡಿಯೋದಲ್ಲಿ ಬಂದಿರತಕ್ಕಂಥ ವೈರಲ್ ಆಗಿರ್ತಕ್ಕಂಥ ಸನ್ನಿವೇಶ, ಸಮುದಾಯದ ಮಕ್ಕಳಿಗೆ ಕಾರ್ಮಿಕರಿಗೆ ದೌರ್ಜನ್ಯ ಮಾಡಿ ಹೊಡೆದಿರ್ತಕ್ಕಂಥ ರಾಠೋಡ್, ಯಾಕಂದ್ರೆ ಸಮುದಾಯ ದಲಿತರಾಗಿರ್ಬೋದು, ಆದ್ರೆ ಘಟನೆಯನ್ನ ವಿಸ್ತರಿಸಬಾರ್ದು, ಅದನ್ನ ಸೀಮಿತವಾಗಿ ನಾವು ನೋಡ್ಬೇಕು. ಅದನ್ನ ಎಲ್ಲಿ ಘಟನೆ ಆಗಿರುತ್ತೆ ಅದನ್ನ ಅಲ್ಲೇ ಒಟ್ಟಾಕ್ಬೇಕು. ಕಾನೂನಿದೆ, ಸಂವಿಧಾನ ಇದೆ, ಅಂಬೇಡ್ಕರ್ ಸಿದ್ಧಾಂತ ಇದೆ. ಅದನ್ನ ಮಾಡೋದು ಅದನ್ನ ಪಾಲಿಸೋದು ಬಿಟ್ಟು ರಾಠೋಡ್ ಅಂತ ಕ್ರೂರಿ ದೌರ್ಜನ್ಯ ಮಾಡಿರ್ತಕ್ಕಂಥ ರೌಡಿಗಳ ಇವರು ಈ ಬಿಜಾಪುರ ಜಿಲ್ಲೆಗೆ. ನಿಮ್ಮ ರೌಡಿಗಳಾಗ ನಾವು ಸುಮ್ಮನೆ ಕೂಡಕ್ ಆಗೋದಿಲ್ಲ. ದಲಿತರು ಅಸ್ಪೃಶ್ಯ ಸಮುದಾಯಗಳು ಇದಾವೆ. ಇಂಥ ಒಂದು ಘಟನೆಯನ್ನ ಬಯಲಿಗೆಳೆದಿರ್ತಕ್ಕಂಥ ನಮ್ಮ ಶಾಸ್ತ್ರಿ ಹೋರಾಟಗಾರ, ನಮ್ಮ ಜಿಲ್ಲಾ ಮುಖಂಡ ಕೂಡ, ಅವರು ಕೂಡ ಈ ಸಂದರ್ಭದಲ್ಲಿ ಇದು ಧ್ವನಿ ಕೊಟ್ಟಿರ್ತಕ್ಕಂಥ ನಾನು ಕೃತಜ್ಞತೆ ಹೇಳ್ತಾ ಇದ್ದೀನಿ ಮಾಧ್ಯಮದ ಮೂಲಕ. ಜೊತೆಗೆ ಇಡೀ ಜಿಲ್ಲೆಯಲ್ಲಿ ನಾವು ಕರೆ ಕೊಡಲೇಬೇಕು, ಇದನ್ನ ಬೆಂಗಳೂರು ಬಿಜಾಪುರ ಚಲೋ ಕರೆ ಕೊಡಲೇಬೇಕು. ಇದು ದೇ ಕೇವಲ ಕಾರ್ಮಿಕ ಮಾದಿಗ ಸಮುದಾಯದ ಮೇಲೆ ದೌರ್ಜನ್ಯದ ಸನ್ನಿವೇಶ ಇದು ರಾಜ್ಯಕ್ಕೆ ಮುಟ್ಟಿದೆಯಲ್ಲ, ಇದಷ್ಟು ಸುಲಭವಾಗಿ ನಾವು ಬಿಡಬಾರ್ದು. ಇಂಥ ದೌರ್ಜನ್ಯಗಳು ಇನ್ನೊಬ್ಬರು ಎದ್ದೇಳ್ತಾರೆ, ಇನ್ನೊಬ್ಬರು ಇದ್ರ ಮೇಲೆ ಆ ಮ- ಬ- ಅದನ್ನ ಅವ- ಅಳವಡಿಸ್ಕೊಂಡು ದೌರ್ಜನ್ಯ ಮಾಡ್ತಾರೆ ಆ ಸಮುದಾಯದ ಮೇಲೆ. ಯಾಕಂದ್ರೆ ಇಲ್ಲಿ ಶೋಷಿತ ಸಮುದಾಯಗಳಿದೆ, ನಮ್ದಾದಂತ ಎಂ ಪಿ ಇದ್ದಾನೆ, ಧ್ವನಿ ಕೊಟ್ಟಿಲ್ಲ, ಪುಣ್ಯಾತ್ಮ ಅನ್ವೇಷಗಳು ಬಂದಿದ್ದೇವೆ. ಆದ್ರೆ ನಿಮಗೇನಾಗಿದೆ ರಾಮೇಶ್ ಜಿಗಜಿಣಗಿ ಅವರೇ, ಎಂ ಪಿ ಅವರೇ, ನೀವು ಸಮುದಾಯದ ಕಾಳಜಿ ಇರ್ತಕ್ಕಂಥ ಎಂ ಪಿ ಅವರು. ಹೀಗಾಗಿ ಈ ಒಂದು ಸಂಬಂಧಪಟ್ಟಂಗೆ, ಈ ಘಟನೆ ಸಂಬಂಧಪಟ್ಟಂಗೆ ಯಾವುದೇ ಕಾರಣಕ್ಕೂ ತಾರತಮ್ಯ ಇಲ್ಲದ ಶಿಕ್ಷೆ ಆಗಲೇಬೇಕು ಅವರಿಗೆ. ಅಪರಾಧಿಗಳು ಆರೋಪಿಗಳಿಗೆ ಶಿಕ್ಷೆ ಆಗಲೇಬೇಕು, ಬಿಡೋದಿಲ್ಲ ನಮ್ಮ ಅವ್ರ ಶಿಕ್ಷೆ ಆಗೋವರೆಗೆ. ಮತ್ತು ಪೊಲೀಸ್ ತನಿಖೆ ಯಾವುದೇ ಕಾರಣಕ್ಕೂ ಮೀನಮೇಷ ಮಾಡದಂತೆನೆ ಸತ್ಯನ ಹೊರತಂದು ಆರೋಪಿಗಳಿಗೆ ಶಿಕ್ಷೆ ಆಗೋದ್ರ ಕಡೆಗೆ ಪೊಲೀಸ್ ಇಲಾಖೆ ಕೂಡ ಹೆಜ್ಜೆ ಇಡಬೇಕು. ನಮ್ಮ ಹೋರಾಟ ತೀವ್ರಗೊಳ್ಳುತ್ತೆ ಅಂದ್ಮೇಲೆ ಬಿಜಾಪುರ ಚಲೋ ಕ- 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 ಕೊಡ್ತೀವಿ ನಾವು. ದಲಿತ ದಮನಿತರ ಒಕ್ಕೂಟದ ಮೂಲಕ ನಾವು ಕ- ಕೊಡ್ತೀವಿ. ಎಲ್ಲಾ ಸಂಘಟನೆಗಳನ್ನ ಒಟ್ಟುಗೂಡಿಸಿ ಇದನ್ನು ಕರೆ ಕೊಡ್ತೀವಿ. ಮುಂದಿನ ಸಭೆ ಕರಿತೀವಿ ಕೂಡ. ಇವತ್ತು ಸನ್ನಿವೇಶಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಭೇಟಿ ಮಾಡ್ತೇವೆ. ಆಗಿರೋ ಘಟನೆ ಆ, ಏನು ಆಸ್ಪತ್ರೆಯಲ್ಲಿ, ಜಿಲ್ಲಾ ಆಸ್ಪತ್ರೆಯಲ್ಲಿ ಬಿದ್ದಿದಾರಲ್ಲ ನಮ್ಮ ಆ, ಅಪ್ಪ ಒಡ ಹೊಡೆತಕ್ಕಂತ ಜನಗಳು, ಆ ಮೂರು ಕುಟುಂಬಗಳು, ಆ ಮಕ್ಕಳನ್ನ ಮಾತಾಡಿಸಿಕೊಂಡು ಅಲ್ಲಿರ್ತಕ್ಕಂಥ ಸಂಪೂರ್ಣ ಮಾಹಿತಿ ಪಡೆದು ಮುಂದಿನ ಹೋರಾಟವನ್ನು ರೂಪಿಸೋದಕ್ಕೆ, ಇಲ್ಲಿನ ಬಿಜಾಪುರ ಚಲೋ ಕಟ್ಟೋದಕ್ಕೆ ಒಂದು ಒಕ್ಕೂಟನ್ನ ರಚನೆ ಮಾಡೋದಕ್ಕೆ ನಾವು ಬಂದಿದ್ದೀವಿ. ಮುಂದೆ ಹೋರಾಟ ತೀವ್ರಗೊಳ್ಳುತ್ತೆ, ಬಿಡೋದಿಲ್ಲ, ನ್ಯಾಯ ಸಿಗೋವರೆಗೆ ಬಿಡೋದಿಲ್ಲ. ನಮ್ಮ ಸಂವಿಧಾನ ನಮ್ಮ ಹಕ್ಕು. ಜೈ ಭೀಮ್, ಲಾಲ್ ಸಲಾಂ. Thank you.
ತೋರ್ಸ್ಯಾರ ಅಂದ ಬಳಿಕ ಆನ್ the spot immediate ನಾನು ಗುರುವಾರ ಸಾಯಂಕಾಲ ನಾನು ಏನು ಮಾಡ್ತಾನೆ, A P M C police ಸ್ಟೇಷನ್ಗೆ ಬಂದು ವಿಸಿಟ್ ಮಾಡ್ತಾನೆ. ಮಾಡಿದಾಗ ಏನಂತಾನೆ, ಏನು ಮೇಡಮ್ ಹಿಂಗೆಲ್ಲ ಮಾಡಿದ್ದಾರೆ ಇವ್ರ, ಅವ್ರನ್ನ ಕರ್ಸುವಂಥ ವ್ಯವಸ್ಥೆಗಳಾಗಿಲ್ಲ, ಏನಿದು ಕತೆ, ಏನು ದಲಿತರ ಮೇಲೆ ಇಂಥ ಇದು ಅಂತ ಕೇಳಿದಾಗ ಅಂತಾರೋ, ಆಯ್ತು ರೀ ಬರ್ತಾರೆ ತಡ್ರಿ ಅಂತ ಅವತ್ತು ದಿವಸ ನನ್ನ ಸತಾಯಿಸ್ತಾರ. ಮರ್ದಿವ್ಸ ಶುಕ್ರವಾರ ಬರ್ತಾರೆ. ಶುಕ್ರವಾರ ಬಂದಾಗ ಅವ್ರು ಬರ್ತಾರ ಅಂತ ಹೇಳ್ತಾರ. ಅವ್ರೆಲ್ಲರೂ ಕೂಡ್ಕೊಂಡು ಯಾರ್ಯಾರು ಹೊಡೆದಾರಲ್ಲ ಅವ್ರು ಬರ್ತಾರ. ಅಲ್ಲಿ ನಮ್ಮ ಕೂಲಿ ಕಾರ್ಮಿಕರು, ನಮ್ಮ ದಲಿತ ಬಡಪಾಯಿಗಳು ಅಲ್ಲಿ ಯಾರೂ ಒಬ್ರು ಇರಂಗಿಲ್ಲ ನೋಡಿದಾಗ. ನಾನು ಕೇಳ್ತ ಹಾ
ಒಂದ್ ನಿಮಿಷ ಒಂದ್ ನಿಮಿಷ. ಈ ಘಟನೆ ಏನೈತಲ್ಲ ಅದನ್ನ ನೀವು ಅದನ್ನ ಖಂಡನೆ ಮಾಡಿ ಮಾತಾಡಿ. ಸ್ಟೋರಿ ಎಲ್ಲರಿಗೂ ಗೊತ್ತೈತಿ.
ಸರಿ, ಈಗ ನಾವೇನಂತೀವಿ, ಅವ್ರನ್ನ ಅಲ್ಲಿ ತರಿಸುವಂತ ವ್ಯವಸ್ಥೆ ಆಕತಿ. ವ್ಯವಸ್ಥೆ ಆದಾಗ ಏನ, ಬಿಜಾಪುರ ಶಹರದಲ್ಲಿ ಬರ್ತಿರ್ತಕ್ಕಂಥ ಇಟಂಗಿ ಬೆಟ್ಟಿಯ ಮಾಲಕರಾದಂಥ ಖೇಮು ರಾಠೋಡ್, ಬಿಜಾಪುರ ಶಹರದಲ್ಲಿ ಬರ್ದಿರ್ತಕ್ಕಂಥ ಖೇಮು ರಾಠೋಡ ಇವನ ದಬ್ಬಾಳಿಕೆ, ಅತಿಕ್ರಮಣ ಮತ್ತು ಗುಂಡಾಗಿರಿ ಇದು ಸುಮಾರು ವರ್ಷಗಳಿಂದ ಅವನ ಇಟ್ಟಂಗಿ ಬಟ್ಟಿಯ ಅಲ್ಲಿ ಕೂಲಿ ಕಾರ್ಮಿಕರಿಗೆ ತಂದು ಕಟ್ಟಿ ಹೊಡೆದು ಹಾಕಿ ಅವರಿಗೆ ಕಟ್ಟಿ ಮನುಷ್ಯಗೆ ಮನ ಬಂದಂತೆ ಹೊಡೆಯುವಂಥ ವ್ಯವಸ್ಥೆಗಳನ್ನು ಈ ಖೇಮು ರಾಠೋಡಂದ ವ್ಯವಸ್ಥೆ ಆಗೈತಿ ಮತ್ತು ಪದ್ಧತಿ ಆಗೈತಿ ಒಂದು. ಈ ದಂಧೆ ಯಾವಾಗಿನಿಂದ ನಾವು ಚಾಲು ಮಾಡ್ಯಾನಪ್ಪ ಅಂತಂದ್ರೆ ಸುಮಾರು ಐದು ಆರು ವರ್ಷಗಳಿಂದ ಮಾಡ್ತಾನೆ. ಅವಂದು ಅಲ್ಲಿ ಇರ್ತಿರ್ತಕ್ಕಂಥ ಇಟ್ಟಂಗಿ ಬಟ್ಟಿ ಹೆಂಗೈತಪ್ಪ ಅಂತಂದ್ರೆ ಅಲ್ಲಿ ಹೊರಗೆ ನಾವು ಯಾರಿಗೆ ಕಾಣಂಗಿಲ್ಲ, ಇಲ್ಲೇ ಐತೆ ಅನ್ನೋದು ಸಹಿತ ಗೊತ್ತಾಗಲ್ಲ. ಅಷ್ಟು ಕಂಟಿ ಒಳಗೆ ಒಟ್ಟು ಗುಹೆದಾಗ ಇದ್ದಂಗೆ ಅದ ಇಟ್ಟಂಗಿ ಬಟ್ಟಿಯನ್ನ ಅವಂದ ನಿರ್ಮಾಣ ಮಾಡ್ಕೊಂಡಾನ ಅವನು ಕಟ್ಟಡ ಒಂದು ಅಲ್ಲೊಂದು. ಅದಕ್ಕಾಗಿ ಇವರು ಕೂಲಿ ಕಾರ್ಮಿಕರು, ದಲಿತರು ಆಗಿರ್ತಕ್ಕಂಥ ನಮ್ಮ ಸಮಾಜದ ಕೆಲವು ಕಾರ್ಮಿಕರು ಈ ಜಮಖಂಡಿ ತಾಲೂಕಿನ ಮರ್ಚಿಕಿಲ್ಕಿಯವರು ಇವರು ಸದಾನಂದ, ಸದಾಶಿವ, ಮಹಾದೇವ, ಸದಪ್ಪ ಅಂತೇಳಿ ಕಿರಣ್ ಮಾದರ್ ಅಂತೇಳಿ ಇವರು ನನ್ನ ಸಮಾಜದ ಬಡ ಕುಟುಂಬಗಳು. ಇವರು ಏನು ಮಾಡ್ತಾರೆ, ಈ ಖೇಮು ರಾಠೋಡನ ಕಡೆ ಬಂದ ಕರಿಂದ ಕೆಲ್ಸಕ್ಕಿರ್ತಾರೆ. ಇವರು ಕೆಲ್ಸಕ್ಕಿದ್ದಾಗ ಮೂರು ತಿಂಗಳ ತನಕ ಕೆಲಸ ಮಾಡ್ತಾರೆ. ಅಡ್ವಾನ್ಸ್ ಅಂತ ಹೇಳ್ಕೊಂಡು ಫಸ್ಟಿಗೆ ಇವರು ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ತೊಗೊಂಡಿದ್ದು ನನ್ನ ಗಮನಕ್ಕೆ ಐತದ, ತೊಗೊಂಡಿದ್ದಾರೆ. ದಿವಸ ಇವರು ಫಾರ್ ಏನಪ್ಪ ಕೆಲಸ ಮಾಡಿಲ್ಲಪ್ಪ ಅಂತಂದ್ರೆ ದಿವಸ ಅವ್ರದ ಕಾರ್ಮಿಕರದ ಎಷ್ಟು ಇರ್ತದಪ್ಪ ಅದು ಎಂಟು ಗಂಟೆಯಿಂದ ಸುಮಾರು ಐದು ಗಂಟೆ ಇರ್ತದೆ ಟೈಮಿಂಗ್ ಟೇಬಲ್ ಇರ್ತದೆ. ಆ ಖೇಮು ರಾಠೋಡನ ಕಡೆ ಟೈಮಿಂಗ್ ಟೇಬಲೇ ಇಲ್ಲ ಅಲ್ಲಿ. ಯಾವಾಗ ಎಬ್ಬಸ್ತಾನಲ್ಲ, ರಾತ್ರಿ ಯಾವಾಗ ಗಾಡಿಗಳು ಬರ್ತಾರೆ ತುಂಬ್ಸಾಕ ವಾದ್ ಎಬ್ಸೋದೇ, ಏ ಬೋಳಿ ಮಕ್ಕಳೇ ಹೇಳಿ ಅನ್ನೋದು. ಇದ್ಯಾವ ಪದ್ಧತಿ ರೀ? ಜೀತದಾಳ ಪದ್ಧತಿಗೆ ತೆಗೆದ ಇವು ಏನ ಎಲ್ಲರನ್ನೂ ಏನು ತಮ್ಮ ಇದಕ್ಕೆ ಏನೈತಿ ಎಲ್ಲರನ್ನು ಜೀತಕ್ಕೆ ಇಟ್ಟುಕೊಂಡಾನೇನವ. ಅದಕ್ಕಾಗಿ ಇವರು ಇಲ್ಲಿ ಬರ್ತಾರೆ. ಮೂರು ತಿಂಗಳಿಂದ ಇವ್ರು ಮೂರು ಮಂದಿ ಇಲ್ಲೇ ಕೆಲಸ ಮಾಡ್ತಾರೆ. ಇವರಿಗೆ ಸಾಕಾಗಿ ಹೋಗೈತಿ ಅವ್ನು ಟಾರ್ಚರ್ಕಾಗಿ. ಏನಪ್ಪ ಏನು ಮಾಡೋನು, ನಮ್ಮ ಜೀವಕ್ಕೆ ಏನಾರೇ ನಾವು ಮಾಡ್ಕೊಳ್ಳೋಣಂಥ ವ್ಯವಸ್ಥೆಗೆ ಬರ್ತಾರೆ ಇವ್ರು. ಮುಂದೆ ಏನಾಕೈತಪ್ಪ ಅಂತಂದ್ರೆ ಹದಿಮೂರನೇ ತಾರೀಕಿಗೆ ಈ ಖೇಮು ರಾಠೋಡ್ಗೆ ಹೋಗಿ ಭೇಟಿ ಹಾಕಾರ. ಭೇಟಿಯಾಗ ಏನು ಹೇಳ್ತಾರಪ್ಪ ಅಂತಂದ್ರೆ, ಏನಿಲ್ಲ ಸಾಹೇಬ್ರ, ಒಂದು ಎರಡು ಮೂರು ದಿವಸ ನಮಗೆ ರೆಸ್ಟ್ ರಜಾ ಕೊಡ್ರಿ, ಸಂಕ್ರಮಣದ ನಿಮಿತ್ತವಾಗಿ ನಾವು ನಮ್ಮ ಊರಿಗೆ ಹೋಗುತ್ತೀವಿ, ನಾವು ಹಬ್ಬ ಮಾಡ್ಕೊಂಡ್ಕೊಂಡು ವಾಪಸ್ ಬರ್ತೀವಿ ಅಂತಾರ. ಅಂದಾಗ ಅವೇಂತಾನ, ಆಯ್ತಾ ಏ ಮಕ್ಕಳೇ ನೀವು ಜಲ್ದಿ ಬರ್ರಿ ಇದ್ದಿತ್ತಂದ್ರೆ ಹೋಗೋದಿಲ್ಲ ಅಂದ್ರೆ ಇಲ್ಲ ತಿಳ್ಕಿರಂದ ಮುಂಜಾನೆ ಅವ್ರು ಹೇಳ್ತಾರ. ಹೇಳಿದ್ರು ಸಹಿತ ಅವ್ನು ಸಂಜೆ ತನಕ ಇವ್ರು ಸತಾಯಿಸ್ತಾನೆ, ಸಾಯಂಕಾಲ ಐದು ಆರು ಗಂಟೆ ತನಕ ಇವ್ರು ಸತಾಯಿಸ್ತಾನೆ. ಅವಾಗ ಹೋಗತ್ರಿ ಇವಾಗ ಹೋತ್ರಿ, ಒಟ್ಟು ಇವ್ರನ್ನ ಬಿಡಬಾರ್ದು, ದುಡಿಸಬೇಕಂಬೋದು ಅವ್ನ ವಿಚಾರ. ಇವ್ರು ಹೋದ್ರೆ ಮತ್ತೆ ಬರಂಗಿಲ್ಲ ಅನ್ನೋದು ಅವ್ನ ತಲೆಯಾಗಿರ್ತೈತಿ. ಆದ್ರೂ ಇವ್ರಿಗೆ ಸಾಯಂಕಾಲ ಏನು ಮಾಡ್ತಾನೆ, ಹೊಟ್ಟು ಹಚ್ಬಿಡ್ತಾನೆ ಊರಿಗೆ. ಇವ್ರು ಏನು ಮಾಡ್ತಾರಂದ್ರೆ ಹದಿಮೂರನೇ ತಾರೀಕಿಗೆ ಹೋದಾರ, ಹದಿನಾಲ್ಕು ಒಂದು ದಿವ್ಸ ಇರ್ತಾರ. ಮತ್ತು ಹದಿನಾಲ್ಕಕ್ಕೆ ರಾತ್ರಿ ಇವ ಅವ್ರಿಗೆ ಕೆಮ್ಮೂರು ರಾಠೋಡ್ ಅವ್ರಿಗೆ ಕಾಲ್ ಮಾಡ್ತಾನೆ ಅವ್ರಿಗೆ, ಏ ಮಕ್ಕಳೇ ಎಲ್ಲದ್ರಿ ನೀವು ಬರ್ರಿ. ಅವ್ರು ಏನು ಹೇಳ್ತಾರ, ಇಲ್ಲ ಸಾಹೇಬ್ರ ನಿಮ್ಮಿಂದ ನಮಗೆ ಸಾಕಾಗಿ ಹೋಗೈತಿ, ಮತ್ತೇನೈತಿ ನಾವಂತರೂ ದುಡ್ದೀವಿ ನಿಮ್ಮ ಕಡೆಯಿಂದ ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ ನೀವು ಕೊಟ್ಟಿದ್ರಿ, ಆ ದಿವಸದ ಪೇಮೆಂಟ್ ಹಿಡಿದು ಸಹಿತ ನಾವು ಕೊಡೋದಾದ್ರೆ ನಿಮಗೆ ಕೊಡ್ತೀವಿ, ನೀವು ಕೊಡೋದಾದ್ರೆ ನಮಗೆ ಕೊಡ್ರಿ, ಬೇಕಂದ್ರೆ ನೀವೇ ಇಲ್ಲಿ ಬಂದ ಕರಿಂದ ನೀವು ಹಣ ಹೋಯ್ತು ನಮ್ಮ ನಮ್ಮ ಇದು ಅನ್ನು ಚುಕ್ತ ಮಾಡಂತ ಹೇಳ್ತಾರೆ ಅವ್ರಿಗೆ. ಹೇಳಿದಾಗ ಅವೇನಂತಾನ, ಇಲ್ಲಪ್ಪ ನೀವು ಭಾಳ ನೊಂದಿರಿ ದುಡ್ದಿರಿ ಅಂತಕೇನು ಅವ್ರನ್ನ ಕರುಣೆ ತೋರಿಸಿ ಅವ್ರನ್ನ ತನ್ನ ಬಟ್ಟಿಗೆ ಕರೆಯುವಂಥ ವ್ಯವಸ್ಥೆಗಳನ್ನ ನಾವು ಮಾಡ್ತಾನೆ, ರಂಭಿಸ್ತಾನೆ ಅವ್ರಿಗೆ. ಬರ್ರಿಪ್ಪ ಬರ್ರಿ ಬರ್ರಿ ಆಯ್ತು ಬರ್ರಿ ನೀವು ಹೋಗಾತ್ರ ಬರ್ರಿ ಅಂತ ಕರೆಸ್ತಾನೆ. ನಿಮ್ಮ ಬಾಂಡೆ ಸಾಮಾನುಗಳದಾವ ತೊಗೊಂಡು ಹೋಗಾಕ ಬರ್ರಿ ಅಂತ ಕರೆಸ್ತಾನೆ ನಾವು. ಕರೆಸಿದಾಗ ಅವರು ಸುಮಾರು ಅವರು ಈಗಿನಿಂದ ನಾಲ್ಕು ಗಂಟೆಯಿಂದ ಅಲ್ಲಿ ಊರು ಬಿಡ್ತಾರೆ. ಚಿಕ್ಕಲಿಕ್ಕಿ ಕ್ರಾಸಿಂದ ನಾಲ್ಕೂವರೆಗೆ ಬರ್ತಾರೆ. ನಾಲ್ಕೂವರೆ ನಂತರ ಇಲ್ಲಿ ಬರ್ಬೇಕಾದ್ರೆ ತಾಸು ದೇಡ್ ತಾಸು ಬಂದ ಕರಿಂದ ಅವರು ಬಟ್ಟಿಗೆ ಹೋಗ್ಬೇಕಾದ್ರೆ ಏಳು ಎಂಟು ಗಂಟೆ ಆಕೈತಿ. ಬಂದ್ರೆ ಆತ ಬರ್ರಿ ಅಂತಕಿನ ಕುಂಡ್ರಸ್ತಾನ. ಕುಂಡ್ರಸ್ಕರಿಂದ ಏನು ಮಾಡ್ತಾನೆ, ಬಡ ಬಡನ ಅವ ಏನು ಮಾಡ್ತಾನೆ, ಬಡಿಗಿಂದ ತೊಗೊಳಕ ಡುಬ್ಬಕ್ಕೆ ಬೆನ್ನಿಗೆ ಹೊಡ್ಯಾಕ ಚಾಲೂ ಮಾಡ್ತಾನ.
ಚಾಲೂ ಮಾಡಿದಾಗ ಅವ್ರು ಏನು ಮಾಡ್ತಾರೆ, ಮೂರು ಮಂದಿನ ಮಕ್ಕಳೇ ನೀವು ನಮ್ಮ ಇಟ್ಟಂಗಿ ಬಟ್ಟಿ ಬಿಟ್ಟು ಕರೆಯಿಂದ ನೀವು ಬೇರೆ ಕಡೆ ಕೆಲ್ಸಕ್ಕೆ ಹೋಗೋ ಪ್ಲಾನ್ ಮಾಡಿರಿನ, ಮತ್ತೆ ಇಲ್ಲಿ ನೀವು ಬಿಟ್ಟು ಹೋದ್ರೆ ಇಲ್ಲಿ ಬರೋರು ಯಾರು ಅಂತ ಹೇಳಿ ಕರಿಂದ ಇವರಿಗೆ ಅವಾಚ್ಯ ಶಬ್ದಗಳಿಂದ ಬೇಯುವಂಥ ವ್ಯವಸ್ಥೆಗಳನ್ನು ಮಾಡ್ತಾನೆ. ಮತ್ತೇನೈತಿ, ಒಂದು ರೂಮ್ನಲ್ಲಿ ಇವರು ಮೂರು ಮಂದಿನ ಜಕ್ಕೊಂಡು ಹೋಗ್ತಾನ. ಹೋಗಿ ರೂಮ್ನ್ಯಾಗ ಹಾಕಿ ಕೀಲಿ ಹಾಕಿಬಿಡ್ತಾನೆ. ರೂಮ್ನ್ಯಾಗ ರಾತ್ರಿ ಅವತ್ತು ಯಾವಾರತ್ತಂದ್ರೆ ಬುಧವಾರ ದಿವಸ ಕೀಲಿ ಹಾಕಿದವ, ಮುಂಜಾನೆ ಬೆಳಗ್ಗೆ ಗುರುವಾರ ದಿವಸ ಇವರನ್ನ ಏನು.
ಇಟ್ಟಂಗಿ ಬಟ್ಟಿ ಮನುಷ್ಯರಿಗೆ ಹೆಂಗ್ ಹೊಡ್ದಾರಪ್ಪ ಅಂದ್ರೆ ಏನ ದನಗಳಿಗೆ ಪಾಡ, ದನಗಳಿಗಿಂತ ಹತುತ್ತು ಹೊಡ್ದಾರ್ರಿ. ಮನುಷ್ಯರಿಗಿನ್ನ ದನಗಳಿಗೆ ಕಿಮ್ಮತ್ತದ, ಮನುಷ್ಯರ್ ಕಿಮ್ಮತ್ ಇಲ್ದಂಗ ಹೊಡ್ದಾರ. ರೊಕ್ಕ ಇದ್ದವ್ರು ಬಡವ್ರಿಗೆ ಹೆಂಗ್ ಹೊಡಿಯೋದು ಯಾವ ಯಾವ ಕಾನೂನ್ದೊಳಗು ಯಾಕ ಬರ್ದಿಲ್ಲ. ಇವ್ರು ಯಾಕೆ ಹೊಡೆದ್ರು ಅದು ಬೇಕಲ್ಲ. ಅವ್ರ ಕೆಲಸ ಮಾಡ್ಯಾರ, ಅವ್ರು ರೊಕ್ಕ ಕೊಟ್ಟಾರ, ಅವ್ರು ಬೇಕಂದ್ರ ಮಾಡ್ಬೋದು, ಬೇಡ ಅಂದ್ರೆ ಬಿಟ್ಟು ಹೋಗ್ಬೋದು. ಅವ್ರದ್ದೇನ್ ಕಾಂಟ್ರಾಕ್ಟ್ ಅಲ್ಲ, ಅದೇನ್ ಗೌರ್ಮೆಂಟ್ ನೌಕರಿ ಅಲ್ಲ. ಅವ್ರಗ ಅವ್ರು ಯಾವಾಗ ವಲ್ ಅಂತಾರ ಅವ್ರು ಬಿಟ್ಟು ಹೋಗೋದು. ವಲ್ ಅಂದದ್ದಕ್ಕಾಗೆ ಅವ್ರಿಗೆ ಹಂಗ್ ಹೊಡೆದಾರಂತ. ಹಿಂಗಾಗಿ ಅವ್ರಿಗೆ ಏನು ಯಾರ್ಯಾರು ಹೊಡೆದಾರಲ್ಲ ಅವ್ರಿಗೆ ಉಗ್ರ ಶಿಕ್ಷೆ ಆಗ್ಬೇಕು, ಅವ್ರಿಗೆ ಬಿಡುಗಡೆ ಆಗಬಾರ್ದು. ಅವ್ರಿಗೆ ಮುಂದೆ ಇಂಥವ್ ಇಂಥವ್ ಘಟನೆಗಳು ಕಾರ್ಮಿಕರ ಮ್ಯಾಗ ಯಾವ ಹತ್ಯೆಗಳು ಆಗ್ಬಾರ್ದು, ಹೊಡಿಬಾರ್ದು ಅನ್ನಂಗ ಅವ್ರಿಗೆ ಕಾನೂನೊಳಗೆ ಏನ್ ಕೊಡ್ತಾರೋ ಕೊಡ್ಬೇಕು ಅವ್ರಿಗೆ ಶಿಕ್ಷೆ. ಅದಕ್ಕಾಗಿ ನಾವು ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯಿಂದ ಇದನ್ನ ಖಂಡಿಸ್ತೀವಿ. ಆ, ಅನ್ಸೂಯ ಹಜೇರಿ, ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ, vijayapura ಜಿಲ್ಲಾ ಸಮಿತಿ.
ಆ, ಈ ನಮ್ಮ ಕರ್ನಾಟಕ ಸರ್ಕಾರವನ್ನ ನಡೆಸ್ಕೋತಾ ಬಂದಿದಂಥ ರೀತಿ ಸರಿಯಲ್ಲ. ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಮತ್ತು ಸಂಬಂಧಪಟ್ಟಂಥ ಎಲ್ಲ ಆ, ಕಾರ್ಮಿಕರಿಗೆ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ತಕ್ಷಣವೇ ಅವರ ಮಧ್ಯವನ್ನ ಭಾಗವಹಿಸಿ ಅದನ್ನ ಅವ್ರನ್ನ ಸರಿಪಡಿಸ್ಬೇಕು. ಅದು ಏನಾಗಿದೆ ಲೋಪದೋಷನ ಸರಿಪಡಿಸಿ ಅವರಿಗೆ ನ್ಯಾಯ ಒದಗಿಸಬೇಕು ಅಂತ ಹೇಳಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.